ಇದು ಕೇಳಿ, ನಾನು ಕಾರ್ಯಕ್ರಮದಲ್ಲಿ ಬರ್ಕೋತೇನೆ. Project, please show me the ನಮ್ಮ ಉಡುಪಿ ಜಿಲ್ಲೆ ಶಿವು.
Document, project plan, anything?
ಹೋಗ್ಲಿಕ್ಕೆ ಆಗಿಲ್ಲ. ಹೌದಾ?
ಶಿವು, ಇವಳ ಸ್ನೇಹಿತರು ಬಂದಿಯಾ? ಆ? ನ್ಯಾಷನಲ್ ಹೈವೇ ದುಡ್ಡು ಇನ್ನು ಹೆಚ್ಚಿಗೆ ನಮ್ಮ ಕ್ಷೇತ್ರಕ್ಕೆ ಬರಲಿ ಅಂತ ಹೇಳಿ ದೇವರಲ್ಲಿ ಕೇಳ್ಕೊಂಡು, ಕೆಲಸನೂ ಆರಾಮ ಆಗಲಿ, ಯಾರಿಗೂ ತೊಂದರೆ ಆಗೋದು ಬೇಡ ಅಂತ ಹೇಳಿ.
ಭಟ್ರೆ, ಹಾಂ.
ಸರ್, ಈ ಕಡೆ ಸರ್. ಚೂರು ಹಂಗೆ ಮುಂದೆ ಕರ್ಕೊಳ್ಳೋಣ.
ಹೊಡೆದ್ರೆ ಎದ್ದು
ಚೂರು ಮುಂದೆ ಹೋಗೋಣ.
ಕನ್ಸನ್ಸುತ್ತೆ, ತಾವೇ ಯೋಚನೆ ಮಾಡಿ. ಅರಾಟೆ ಸೇತುವೆ ಇವತ್ತು ಹಾಳಾಗಿತ್ತು. ಟೋಟಲ್ 85 ಕೋಟಿ ವೆಚ್ಚವನ್ನು ಮಾಡಿ NH 66 ದುರಸ್ತಿಗೋಸ್ಕರ ಅನುಮೋದನೆಯನ್ನು ಕೊಟ್ಟಂತ ನಮ್ಮ ಘನ ಸರ್ಕಾರಕ್ಕೆ ನಾನು ಹೃದಯಪೂರ್ವಕವಾಗಿ ನನ್ನ ಅಭಿನಂದನೆಯನ್ನು ತಿಳಿಸ್ತಾ ಇದ್ದೀನಿ. ನಾವು ಈ NH 66 ನಮ್ಮ ಬೈಂದೂರು ಕ್ಷೇತ್ರದಲ್ಲಿ ಏನು ಹೋಗುತ್ತೆ, ವಿಶೇಷವಾಗಿ ಹೆಮ್ಮಾಡಿ ಇರ್ಬೋದು, ತಲ್ಲೂರು ಇರ್ಬೋದು, ಕ್ರಾಸಿ, ಎತ್ತರೆ ಬೈಪಾಸ್ ಸೇರಿ ನಾಲ್ಕು ಕಡೆಗೆ ಪಾದಚಾರಿಗಳ ಒಂದು ಫುಟ್ಪಾತ್ ಮಾಡ್ಲಿಕ್ಕೆ ಇರ್ಬೋದು, ಟ್ರಾಫಿಕ್ ಸರ್ವೆಗಳನ್ನು ಈಗ ಆಲ್ರೆಡಿ ಮಾಡಿದ್ವಿ, ರೋಡ್ ಓವರ್ ಬ್ರಿಡ್ಜಸ್ಗಳು ಇರ್ಬೋದು, ಇದೆಲ್ಲದೂ ಕೂಡ ಬಿಟ್ಟು ಹೋಗಿತ್ತು. ಇವರು IRB project DPR ಅಲ್ಲಿ ಬಿಟ್ಟು ಹೋಗಿತ್ತು. ಮತ್ತೆ ಗಡ್ಕರಿಜಿಯವರಿಗೆ ನಾವು ನಮ್ಮ ಶಾಸಕರು ಹೋದ ಬಾರಿ ಡೆಲ್ಲಿಗೆ ಹೋದಾಗ ವಿನಂತಿಯನ್ನು ಮಾಡ್ಕೊಂಡಂತ ಪ್ರತಿಫಲ ಮತ್ತೆ 170 ಕೋಟಿಗೆ ನಮ್ಮ ಕೇಂದ್ರ ಸರ್ಕಾರ ಅಪ್ರೂವಲ್ ಕೊಟ್ಟು, ಈಗ ಆಲ್ರೆಡಿ DPR ಕೂಡ ಸಬ್ಮಿಟ್ ಆಗಿದೆ. ನೆಕ್ಸ್ಟ್ ಇಯರ್ ಈ ಒಂದು 170 ಕೋಟಿಯ ಕಾಮಗಾರಿ ಕೂಡ ತೆಗೆದುಕೊಳ್ತಾರೆ. ಯಾಕಂದ್ರೆ ರಾಷ್ಟ್ರೀಯ ಹೆದ್ದಾರಿ, ಎಡಗಡೆಗೆ ಊರಿರುತ್ತೆ, ಬಲಗಡೆಗೆ ಶಾಲೆ ಇರುತ್ತೆ, ಶಾಲೆ ಮಕ್ಕಳು ಕ್ರಾಸಿಂಗ್ ಮಾಡೋದು ಕಷ್ಟ ಆಗ್ತಾ ಇತ್ತು. ಹಾಗಾಗಿ ಇದು ಈ ರಾಷ್ಟ್ರೀಯ ಹೆದ್ದಾರಿ ಜನಸ್ನೇಹಿ ಆಗಿರ್ಬೇಕು ಅಂತ ಹೇಳಿ ಈ ಒಂದು ವೆಚ್ಚದಲ್ಲಿ ಈ ಕಾರ್ಯಕ್ರಮ ಕೂಡ ಆಗ್ತಾ ಇದೆ. ಹಾಗಾಗಿ ಇವತ್ತು ನ್ಯಾಷನಲ್ ಹೈವೇ ಇಂಪ್ರೂವ್ಮೆಂಟ್ಸ್ ಮೊನ್ನೆ ಗಡ್ಕರಿ ಅವರು ಹೇಳ್ತಾ ಇದ್ರು, 2047 ವಿಕಸಿತ ಭಾರತ, ಸ್ವಾತಂತ್ರ್ಯ ಬಂದ 3 ವರ್ಷಕ್ಕೆ ಯಾವುದೇ ಹೊರದೇಶದ ರಸ್ತೆಗಳಿರ್ಬೋದು, ನಮ್ಮ ರಸ್ತೆಗಳಿರ್ಬೋದು, ಯಾವುದೇ ವ್ಯತ್ಯಾಸ ಇರಲ್ಲ, ಮತ್ತೆ ಜನಸ್ನೇಹಿ ಆಗಿರುತ್ತೆ. ಆದಷ್ಟು ಆಕ್ಸಿಡೆಂಟ್ ಡೆತ್ ಅನ್ನ ಕಮ್ಮಿ ಮಾಡಲಿಕ್ಕೆ ಏನೇನು ಈ ಮೂಲಭೂತ ರಸ್ತೆಗಳನ್ನ ಮಾಡಬೇಕು, ಆ ದಿಕ್ಕಲ್ಲಿ ನಾನು ಗಮನವನ್ನ ಕೊಡ್ತೀನಿ ಅಂತ ಹೇಳ್ತಾ ಇದ್ರು. ನಮಗೆ ಈಗಾಗಲೇ ಗೊತ್ತಿದೆ, ಈಗಾಗಲೇ ಬೈಂದೂರಿಂದ ರಾಣೆಬೆನ್ನೂರಿಗೆ ರಾಷ್ಟ್ರೀಯ ಹೆದ್ದಾರಿ ನಮಗೆ ಸ್ಯಾಂಕ್ಷನ್ ಆಗಿದೆ. ಹಾಗೆ ಅಲ್ಲಿ ಕೆಲಸಗಳು ಈಗಾಗಲೇ ಖರ್ಚು ಮಾಡ್ತಾರೆ, 360 ಕೋಟಿ ಮತ್ತೆ ಟೆಂಡರ್ ಅನ್ನು ಕರೆಯುವಂತ ಕೆಲಸ ಆಗಿದೆ. ನಮ್ಮ ಬೈಂದೂರಿಂದ ಶಿವಮೊಗ್ಗಕ್ಕೆ ಹೋಗ್ಬೇಕು ಅಂದ್ರೆ ನಮ್ಮ ಬೈಂದೂರಿಂದ ಹೊಸನಗರ ಮಧ್ಯದಲ್ಲಿ ಎರಡು ಸೇತುವೆ, ಒಂದು ಸುತ್ತ ಬ್ರಿಡ್ಜು, ಇನ್ನೊಂದು ಬೆಕ್ಕೋಡಿ ಬ್ರಿಡ್ಜು. ಈ ಎರಡು ಬ್ರಿಡ್ಜ್ಗಳು ಸುಮಾರು 2 ಕಿಲೋಮೀಟರ್ ಆಗುತ್ತೆ. ಈ ಸೇತುವೆಗಳು ಸುಮಾರು 350 ಕೋಟಿಗಳ ಬ್ರಿಡ್ಜ್ ಖರ್ಚು ಮಾಡಿ ನಾವು ಮಾಡ್ತಾ ಇದ್ವಿ. ಅದಾಯ್ತು ಅಂದ್ರೆ ನಮ್ಮ ಬೈಂದೂರಿನ ಹೊಸನಗರ ಹೋಗ್ಲಿಕ್ಕೆ ಅರ್ಧ ಗಂಟೆ ನಾವು ಹೋಗ್ಬೋದು ಸರ್. 125 ಕರ್ವ್ಸ್ ಇದೆ. ಅದು ಬರೀ ಅರ್ಧ ಗಂಟೆಯಲ್ಲಿ ಸ್ಟ್ರೈಟ್ ರೋಡ್ ಶರಾವತಿ ನದಿಗೆ ಎರಡು ಸೇತುವೆ. ಮತ್ತೆ ಈ ಸೇತುವೆ ಇನ್ನೊಂದು 15, ಇನ್ನೊಂದು 3 ತಿಂಗಳು ಉದ್ಘಾಟನೆ ಕೂಡ ಮಾಡ್ತಾ ಇದೀವಿ. ಈಗಾಗಲೇ ಕೆಲಸ ಶುರು ಮಾಡಿ ಒಂದು ವರ್ಷ ಆಯ್ತು, ಪಿಲ್ಲರ್ ಆಗಿದೆ. ಅಪ್ರೋಚ್ ರೋಡ್ ಮಾಡಿ ಫಾರೆಸ್ಟ್ ಕ್ಲಿಯರೆನ್ಸ್ ನಮ್ಗೆ ಇನ್ನೂ ಸಿಕ್ಕಿಲ್ಲ, ಅದು ಕೂಡ ಆಗ್ತಾ ಇದೆ. ಅಂದ್ರೆ ಈ ರೀತಿ ನಮ್ಮ ಬೈಂದೂರಿಗೆ ಕನೆಕ್ಟಿವಿಟಿ ಇರ್ಬೋದು. ಇವತ್ತು ಮಂಗಳೂರಿಂದ ನಮ್ಮ ಉಡುಪಿ, ಉಡುಪಿಯಿಂದ ಕುಂದಾಪುರ, ಕುಂದಾಪುರದಿಂದ ನಮ್ಮ ಬೈಂದೂರು 1 ಅವರ್ ರಸ್ತೆ ತುಂಬಾ ಹಾಳಾಗಿತ್ತು. ರಾಷ್ಟ್ರೀಯ ಹೆದ್ದಾರಿಯಿಂದ ಹೆಚ್ಚಿನ ಒಂದು ಅಭಿವೃದ್ಧಿಯನ್ನ ಮಾಡುವಂತ ಕೆಲಸಗಳು ಆಗ್ತಾ ಇದೆ ಇವತ್ತು. ಮತ್ತು ವಿಶೇಷವಾಗಿ NH ಇಂದ ಇವತ್ತು ಲಾಜಿಸ್ಟಿಕ್ಸ್ ಡಿಪಾರ್ಟ್ಮೆಂಟ್ ಅಂತ ಹೇಳಿ NHL ಮಾಡ್ಕೊಂಡಿದ್ದಾರೆ. ಅದ್ರ ಮುಖಾಂತರ ನಮ್ಮ ಕೊಡಚಾದ್ರಿ ಕೊಲ್ಲೂರು ಕೇಬಲ್ ಕಾರ್ ನನ್ನ ಎರಡನೇ ಅವಧಿ MP ಅವಧಿಯಿಂದ ಹಿಡಿದು ಈಗಲೂ ಕೂಡ ಭಾಷಣ ಮಾಡ್ತಾನೆ ಇದ್ದೀನಿ. ಅದಕ್ಕೆ ನಿಮ್ಗೆ ಗೊತ್ತಿರಲಿ, ಯಾವುದೇ ಕಾರಣಕ್ಕೂ ಬಿಟ್ಕೊಡೋ ಪ್ರಶ್ನೆ ಇಲ್ಲ. ಸುಮಾರು 400-500 ಕೋಟಿ ಖರ್ಚು ಮಾಡಿ ನಮ್ಮ ಕೊಡಚಾದ್ರಿ ಕೊಲ್ಲೂರು ಕೇಬಲ್ ಕಾರ್ ಅನ್ನ ಆದಷ್ಟು ಬೇಗ ಶುರು ಮಾಡ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ನಮ್ಮ ಕೊಲ್ಲೂರು ಮೂಕಾಂಬಿಕಾ ಸನ್ನಿಧಾನವನ್ನ, ಸೋಮೇಶ್ವರ ಬೀಚ್ ಇರ್ಬೋದು, ಮರವಂತೆ ಇರ್ಬೋದು, ಇದೆಲ್ಲರ ಒಂದು ಅಭಿವೃದ್ಧಿಗೋಸ್ಕರ ನಾವು ನಮ್ಮ ಶಾಸಕರು ನಮ್ಮ ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಜಿ ಹತ್ರ ಮತ್ತೆ ನಮ್ಮ ಟೂರಿಸಂ ಮಿನಿಸ್ಟರ್ ಗಜೇಂದ್ರ ಸಿಂಗ್ ಶೇಖಾವತ್ ಹತ್ರ ಕೂಡ ಮಾತಾಡ್ಕೊಂಡು ಬಂದಿದ್ದೀವಿ. ನಮ್ಗೆ ವಿಶ್ವಾಸ ಇದೆ, ಮೊನ್ನೆನೆ ಬಿಫೋರ್ ಬಜೆಟ್ ಕೊಟ್ಬಿಡ್ತೀವಿ ಅನ್ನೋ ವಾತಾವರಣ ಸೃಷ್ಟಿಯಾಗಿತ್ತು. ನಮ್ಮ ಪತ್ರಿಕಾ ಮಾಧ್ಯಮ ಸ್ನೇಹಿತರಿಗೆ ಆ ಸಂತೋಷ ಮಾತನ್ನು ಕೂಡ ನಾನು ಹಂಚಿಕೊಂಡಿದ್ದೆ. ಆದ್ರೆ ಈಗಿನ ಪ್ರಕಾರ ನಾಳೆ ಬಜೆಟ್ ನಂತರನೇ ಹಣ ನಮಗೆ ಕೊಡ್ಬೋದು ಅಂತ ನಮ್ಗೆ ವಿಶ್ವಾಸ ಇದೆ. ಅಂದ್ರೆ ಈ ರೀತಿ ಈ ತಾಯಿಯ ಒಂದು ಆಶೀರ್ವಾದದಿಂದ ಈ ಭಾಗದ ಅಭಿವೃದ್ಧಿ ಮತ್ತು ಬರೇ ರಾಘಣ್ಣ ಮಾತಿದ್ರೆ ರಸ್ತೆ, ಹೈವೇ, ವಿಮಾನ ನಿಲ್ದಾಣ ಅಂತ ಹೇಳ್ತಾರೆ ಅಂತ ಅನ್ಕೊಳ್ಳೋದು ಬೇಡ. ನಮ್ಮ ಸಾಮಾನ್ಯ ಜನರಿಗೆ ತಲುಪಬೇಕಾದಂತ ಯೋಜನೆಗಳು, ವಿಶೇಷವಾಗಿ ಜಲ್ ಜೀವನ್ ಮಿಷನ್ 700 ಕೋಟಿ ಖರ್ಚು ಮಾಡಿ ಇವತ್ತು ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ನೀರು ಆಗ್ತಾ ಇದೆ. ನಮ್ಮ ಈ ಭಾಗ ಸಿದ್ದಾಪುರ, ಸೌಕೂರು ಇಲ್ಲಿ ನೀರಾವರಿ ಯೋಜನೆಗಳನ್ನ ಈಗ ಆಲ್ರೆಡಿ ಸ್ಯಾಂಕ್ಷನ್ ಮಾಡಿದ್ವಿ. ಸಿದ್ದಾಪುರ ವಿಚಾರದಲ್ಲಿ ಸ್ವಲ್ಪ ಲೊಕೇಶನ್ ಅನ್ನು ಚೇಂಜ್ ಮಾಡಿಕೊಂಡು ಸಮಸ್ಯೆ ಮಾಡ್ತಾ ಇದ್ದಾರೆ. ಅದನ್ನ ಆದಷ್ಟು ಬೇಗ ಸರಿ ಮಾಡುವಂತ ಪ್ರಯತ್ನ ಕೂಡ ಮಾಡಿ ಆ ಪ್ರಾಜೆಕ್ಟ್ ಕೂಡ ಶುರುವಾಗ್ತಾ ಇದೆ. ಈ ರೀತಿ ಮನೆಗಳಿರ್ಬೋದು. ಬೆಳಗ್ಗೆ ನಾನು ನಮ್ಮ ಶಾಸಕರು ಆರೋಗ್ಯ ಇಲಾಖೆ 65 ಲಕ್ಷ ರೂಪಾಯಿದು ಒಂದು ಕೇಂದ್ರವನ್ನು ಶಂಕುಸ್ಥಾಪನೆ ಮಾಡಿದ್ವಿ. ಆ ರೀತಿ 5 ಕೋಟಿ 20 ಲಕ್ಷ ರೂಪಾಯಿ ವೆಚ್ಚವನ್ನು ಮಾಡಿ ಏನದು ಆರೋಗ್ಯ ಮತ್ತು ಕ್ಷೇಮ ಕೇಂದ್ರ ಕಟ್ಟಡ, ಆ ರೀತಿ 5 ಕೇಂದ್ರಗಳಿಗೆ ನಮ್ಮ ಶಿವಮೊಗ್ಗ, ನಮ್ಮ ಬೈಂದೂರಿಗೆ ಬಂದಿದೆ 5 ಕೋಟಿ 20 ಲಕ್ಷ. ಅದನ್ನು ಕೂಡ ಶಂಕುಸ್ಥಾಪನೆ ಮಾಡುವಂತ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡ್ಕೊಂತ ಬಂದ್ವಿ. ಅಂದ್ರೆ ಈ ರೀತಿ ಇವತ್ತು ಬೈಂದೂರು ಕ್ಷೇತ್ರಕ್ಕೆ, not only Byndoor, ಇಡೀ ನಮ್ಮ ಕರ್ನಾಟಕದಲ್ಲಿ, ನಮ್ಮ ದೇಶದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರ ಕನಸು ಗ್ರಾಮ ರಾಜ್ಯ ರಾಮ ರಾಜ್ಯ ಆಗ್ಬೇಕು ಅನ್ನೋದೇನಿದೆ, ಆ ರೀತಿ ಗ್ರಾಮೀಣ ಬದುಕನ್ನ ಹೆಚ್ಚಿಸಕ್ಕೆ, ಗ್ರಾಮೀಣ ಪ್ರದೇಶದ ಅರ್ಬನ್ ಆಗಿ ಗುಳೆ ಹೋಗದ ರೀತಿಯಲ್ಲಿ ಅಲ್ಲೇ ಮೂಲಭೂತ ಸೌಕರ್ಯಗಳು ಏನ್ ಸಿಗ್ಬೇಕು, ಆ ರೀತಿಯಲ್ಲಿ ಎಲ್ಲವೂ ಕೂಡ ಪ್ರಯತ್ನಗಳು ಆಗ್ತಾ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಿನ್ನೆ ಬೆಳಗ್ಗೆ ಪಾರ್ಲಿಮೆಂಟ್ ಮುಗಿಸ್ಕೊಂಡು ನಿನ್ನೆ ಸಂಜೆ 4:30 ಗಂಟೆ ಹೊರಟು ಬೆಳಗ್ಗೆ ನಮ್ಮ ಬೈಂದೂರಿನ ಇವತ್ತಿನ ಕಾರ್ಯಕ್ರಮಗಳೆಲ್ಲ ಮುಗಿಸ್ಕೊಂಡು ಮತ್ತೆ ನಾನು ಶಿವಮೊಗ್ಗ ಹೋಗ್ತಾ ಇದ್ದೀನಿ. ಅದೇ ರೀತಿ ನಮ್ಮ ನೆಚ್ಚಿನ ಶಾಸಕರಂತ ಗುರುರಾಜ್ ಗಂಟಿಹೊಳೆ ಅವರ ನೇತೃತ್ವದಲ್ಲಿ ಬೆಳಗ್ಗೆ ಗ್ರಾಮೋತ್ಸವ ಕಾರ್ಯಕ್ರಮ ಕೂಡ ಉದ್ಘಾಟನೆ ಮಾಡಿದ್ವಿ. ನಮ್ಮ ಪತ್ರಿಕಾ ಮಾಧ್ಯಮ ಸ್ನೇಹಿತರು, ನಮ್ಮ ಕಾರ್ಯಕರ್ತರು ಇದ್ದಾರೆ. ನಾನು ಇಷ್ಟು ಮಾತ್ರ ಹೇಳ್ತೇನೆ, ನಾನು ಈಗ ಎಲ್ಲ ನೋಡ್ತಿರುವಂತ ನಮ್ಮ ಶಾಸಕರುಗಳಲ್ಲಿ ನಮ್ಮ ಕ್ಷೇತ್ರದಲ್ಲಿ ಅತ್ಯಂತ ಒಂದು ದೂರದೃಷ್ಟಿಯನ್ನ ಇಟ್ಕೊಂಡು ಗ್ರಾಮೀಣ ಬದುಕನ್ನ ಇನ್ನೂ ಹೆಚ್ಚು ಜೀವಂತವಾಗಿ, ಇನ್ನು ಹೆಚ್ಚು ಶಕ್ತಿ ತುಂಬುವಂತ ಕಾರ್ಯ ಯಾರಾದರೂ ಮಾಡ್ತಾ ಇದ್ರೆ ಅದು ನಮ್ಮ ಗುರುರಾಜ್ ಗಂಟಿಹೊಳೆ ಅಂತೇಳಿ ನಾನು ಅತ್ಯಂತ ಅಭಿಮಾನ ಪಡ್ಕೊಂಡು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಮಗೆ ಗ್ರಾಮೋತ್ಸವ ನಾನು ಇಲ್ಲೇ ನೋಡಿದ್ದು. ನಾನು ಬೆಳಿಗ್ಗೆ ಸುಮಾರು 8 ಇಲಾಖೆಗಳನ್ನ ಒಂದೇ ಅಡಿಯಲ್ಲಿ, ಆರೋಗ್ಯ ಇಲಾಖೆ ಇರ್ಬೋದು, ನಮ್ಮ ವೆಟರ್ನರಿ ಡಿಪಾರ್ಟ್ಮೆಂಟ್ ಇರ್ಬೋದು, ಕೃಷಿ ಇರ್ಬೋದು, ಸಂಜೀವಿನಿ ಸಂಘಗಳ ಹೆಣ್ಮಕ್ಳು ಇರ್ಬೋದು, ಅವರಿಗೆ ಸ್ಪೋರ್ಟ್ಸ್ ಇರ್ಬೋದು, ಮಣಿಪಾಲ್ ಬೇರೆ ಬೇರೆ NGOs ಎಲ್ಲ ತಗೊಂಡು ಗ್ರಾಮೀಣ ಪ್ರದೇಶಕ್ಕೆ ಆರೋಗ್ಯ ಕ್ಷೇತ್ರದಲ್ಲಿ ಏನ್ ಕೊರತೆ ಆಗಿತ್ತು, ಬ್ರೆಸ್ಟ್ ಕ್ಯಾನ್ಸರ್ ರಿಲೇಟೆಡ್ ಅಲ್ಲಿ ಕ್ಯಾನ್ಸರ್ ಟೆಸ್ಟ್ ಕೂಡ ಅಲ್ಲಿ ನಡೀತಾ ಇತ್ತು. ಈ ರೀತಿ ಒಂದು ಪವಿತ್ರವಾದ ಕಾರ್ಯ ನಮ್ಮ ಬೈಂದೂರು ಕ್ಷೇತ್ರದ ಎಲ್ಲಾ ಪಂಚಾಯತಿಗಳು ಕೂಡ ಮಾಡಿ ನಾಳೆ 25 ಜನವರಿ 25ನೇ ತಾರೀಕಿಗೆ ಅದು ಅದ್ಭುತವಾಗಿ ಒಂದು ಉತ್ಸವ ರೀತಿಯಲ್ಲಿ ಕಾರ್ಯಕ್ರಮ ಆಗ್ತಾ ಇದೆ. ಅದಕ್ಕೆ ಈಗಾಗಲೇ ನಾವು ನಮ್ಮ ಶಾಸಕರು ಕೇಂದ್ರದ ಇಂಡಸ್ಟ್ರಿಯಲ್ ಮಿನಿಸ್ಟರ್, ಕೈಗಾರಿಕಾ ಸಚಿವರು ಸನ್ಮಾನಿತ ಎಚ್.ಡಿ. ಕುಮಾರಸ್ವಾಮಿ ಅವರು ಕೂಡ ಮಾತಾಡಿದ್ರು. ಅವರೇ ಸ್ವತಃ ಉದ್ಘಾಟನೆ ಕಾರ್ಯಕ್ರಮ ಕೂಡ ಬರ್ತೀನಿ ಮತ್ತು ಪ್ರಹ್ಲಾದ್ ಜೋಶಿ ಸಾಹೇಬರು ಕೂಡ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಈ ರೀತಿ ಕೇಂದ್ರದ ಮಂತ್ರಿಗಳು ಬರ್ತಾರೆ, ರಾಜ್ಯದ ಮಂತ್ರಿಗಳು ಇರ್ತಾರೆ. ಒಂದು ಬೈಂದೂರನ್ನ ನಮ್ಮ ನಂಜುಂಡಪ್ಪ ವರದಿ ಪ್ರಕಾರ ಹಿಂದುಳಿದ ತಾಲೂಕು ಪಟ್ಟಿಯಿಂದ ತೆಗೆದು ಒಂದು ಅತ್ಯುತ್ತಮವಾದಂತಹ ಒಂದು ಪ್ರವಾಸೋದ್ಯಮದ ಕೇಂದ್ರ ಅಂತ ಹೇಳಿ ಇದು ಈ ಪ್ರಪಂಚಕ್ಕೆ ತೋರಿಸುವಂತ ನಿಟ್ಟಿನಲ್ಲಿ ಈ ಒಂದು ಬೈಂದೂರು ಉತ್ಸವವನ್ನು ಕೂಡ ದೊಡ್ಡ ಒಂದು ಶಕ್ತಿ ತುಂಬುವಂತ ಕಾರ್ಯ ನಮ್ಮ ಶಾಸಕರಾದಂತಹ ಗುರುರಾಜ ಅವರ ನೇತೃತ್ವದಲ್ಲಿ ಆಗ್ತಾ ಇದೆ ಅಂತ ಅತ್ಯಂತ ಅಭಿಮಾನ ಪೂರ್ವಕವಾಗಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ರೀತಿಯಾದ ಎರಡು ಮೂರು ಕಾರ್ಯಕ್ರಮ ಮಧ್ಯೆ ನೀವೆಲ್ಲರೂ ಕೂಡ ಇಲ್ಲಿ ಬರಬೇಕು ಅಂತ ವಿನಂತಿಯನ್ನು ಮಾಡಿಕೊಂಡಾಗ ಈ ದೊಡ್ಡ ಸಂಖ್ಯೆಯಲ್ಲಿ ಬಂದು ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ರಿ. ತಮಗೆ ವೇದಿಕೆ ಪರವಾಗಿ ಹೃದಯಪೂರ್ವಕವಾಗಿ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ತಿಳಿಸ್ತಾ, ಅದೇ ರೀತಿ ರೆಸ್ಪೆಕ್ಟೆಡ್.